ಅವನು ಸ್ಪರ್ಧೆಯಲ್ಲಿ ಮೂರು ಬೈಕ್, ಬೆಳ್ಳಿ ಗದೆ, ಟ್ರೆಜರಿ ಬಹುಮಾನವನ್ನ ಗೆದ್ದಿದ್ದ. ಆದರೆ ಅನಾರೋಗ್ಯದಿಂದ ಏಕಾಏಕಿ ಉಸಿರು ನಿಲ್ಲಿಸಿದ್ದು ಇಡೀ ಊರಿಗೆ ಊರೇ ಶಾಕ್ ಆಗಿದೆ. ಅಂತ್ಯಕ್ರಿಯೆಗೆ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ಹಾಗಾದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಹೋರಿ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಕರ್ಜಗಿ ಓಂ ಒನ್ ಒನ್ ಟೂ ಇನ್ನು ನೆನಪು ಮಾತ್ರ. ಹೋರಿ ಅಂತಿಮ ದರ್ಶನ ಪಡೆಯಲು ಸಾವಿರಾರು ಅಭಿಮಾನಿಗಳು, ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆಗೆ ಸಿದ್ಧ ಮಾಡುತ್ತಿರೋ ಅಭಿಮಾನಿಗಳು. ಇದು ಯಾವುದೋ ಜಾತ್ರೆಯಲ್ಲ, ಹೋರಿ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ. ಉತ್ತರ ಕರ್ನಾಟಕ, ಅದರಲ್ಲೂ ಹಾವೇರಿ ಜಿಲ್ಲೆಯಲ್ಲಿ ಏಲಕ್ಕಿ ಕಂಪಿನ ನಾಡು ಹೋರಿ ಹಬ್ಬ ಅಂದ್ರೆ ಬಲು ಜೋರು. ದೀಪಾವಳಿಯ ಪಾಡ್ಯದ ದಿನ ಈ ಕೊಬ್ಬರಿ ಹೋರಿ ಹಬ್ಬ ಜೋರಾಗೇ ಇರುತ್ತೆ. ಅದರಲ್ಲಿ ಈ ಹೋರಿ ಕರ್ಜಗಿ ಓಂ ಹೆಸರಿನ ಹೋರಿ ಅನಾರೋಗ್ಯದಿಂದ ಮೃತಪಟ್ಟಿದೆ. ಅಂತ್ಯಕ್ರಿಯೆಗೆ ಸಾವಿರಾರು ಅಭಿಮಾನಿಗಳು ಭಾಗಿಯಾಗಿದ್ರು. ಇನ್ನು ಹೋರಿ ಸಾಕಿದ ಮಾಲೀಕ ಮನೆಯ ಮಗನಂತೆ ಸಾಕಿ ಸಲುಹಿ ಅಪಾರ ಪ್ರೀತಿಯನ್ನ ನೀಡಿರ್ತಾನೆ. ಇಂದು ಮನೆ ಮಗ ಓಂ ಹೆಸರಿನ ಹೋರಿ ಕಳೆದುಕೊಂಡು ಕಣ್ಣೀರಿಡುತ್ತಿದ್ದಾನೆ.
ಈಗ ನಾಲ್ಕು ವರ್ಷ ಆಗಿತ್ತು ರೀ ತಂದು ಅದನ್ನು.
ಹ್ಮ್.
ಎಲ್ಲ ಕಡೆಗೆ ಹಬ್ಬ ಮಾಡೈತಿ ಚೆಂದಾಗಿ.
ಹ್ಮ್.
ಈಗ ಎರಡು ದಿನ ಆಗೈತಿ ಆರಾಮಿಲ್ದ ಅದಕ್ಕೆ ಇವತ್ತು ತೀರ್ಕೊಂಡೈತಿ.
ಹ್ಮ್. ಹ್ಮ್.
ಇಲ್ಲಿವರೆಗೆ ಯಾವುದು ಇದು ಇಲ್ದ ಬಹುಮಾನ ಇದಾಗ್ಯಾವು.
ಹ್ಮ್.
ಒಳ್ಳೆ ಇದ್ರಲ್ಲಿದ್ದ ಇದಿತ್ತು, ಚಂದ ಆತು. ಈಗ ಚಂದಾಗ ಹೊಂಟೈತಿ. ಇದು ಒಂದು ಖುಷಿಲಿದ್ದ ಈಗ ಮ್ಯಾಳಿಗೆ ಮಾಡ್ಕೊಂಡು ನಾವು.
ಹ್ಮ್ ಹ್ಮ್.
ಬಹುಮಾನ ನಾಲ್ಕು ಇದಾಗ್ಯಾವ.
ಮೂರು ಬೈಕ್, ಬೆಳ್ಳಿ ಗದೆ ಸೇರಿದಂತೆ ಹತ್ತಾರು ಬಹುಮಾನವನ್ನ ಪಡೆದಿತ್ತು. ಹೀಗಾಗಿ ಹೋರಿಗೆ ಅಭಿಮಾನಿಗಳ ಕ್ರೇಜ್ ಹೆಚ್ಚಾಗಿಯೇ ಇತ್ತು. ಹೋರಿ ಓಡುವ ಓಟದ ಹಿಂದೆ ಓಡಿದ ಅಭಿಮಾನಿಗಳ ಕಣ್ಣಲ್ಲಿ ನೆಚ್ಚಿನ ಹೋರಿ ಇನ್ನಿಲ್ಲವೆಂಬ ನೋವು ಕಣ್ಣೀರಾಗಿ ಹೊರಬರ್ತಾ ಇದೆ.
ಅದಕ್ಕೆ ಸಾವಿರ ಅಲ್ರಿ, ಕೋಟಿಗಟ್ಟಲೆ ಅಭಿಮಾನಿಗಳು ರೀ ಅದಕ್ಕೆ.
ಹ್ಮ್.
ಆ ಹೋರಿಗೆ ಎಲ್ಲ ಅಭಿಮಾನಿಗಳಿಗೂ ಅಷ್ಟು ಪ್ರೇಮ ರೀ.
ಹ್ಮ್. ಹ್ಮ್. ಹ್ಮ್.
ಇವತ್ತು ಅದನ್ನು ಕಳ್ಕೊಂಡು ಅವ್ರಿಗೆ ಒಂದು ಮನ್ಯಾಗ ತಾಯಿ ಅಥವಾ ತಂದೆ ಕಳ್ಕೊಂಡಂಗೆ ಆಗೈತೆ ರೀ ಎಲ್ಲ ಅಭಿಮಾನಿಗಳಿಗೆ.
ಹ್ಮ್. ಹ್ಮ್.
ಅವ್ರ ದುಃಖ ಇವತ್ತು ಎಷ್ಟು ಹೇಳಿದರೂ ತೀರಕ್ಕಾಗಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಇವತ್ತು ಅದು ಅಗಲಿ ಹೋಗಿದ್ದು ಅಂದ್ರೆ ರೀ, ಒಂದು ನಮ್ಮೂರಿಗೆ ಒಬ್ಬರ ಮಿನಿಸ್ಟರ ಹೋದಂಗೆ ಅಷ್ಟು ಚಂದ ಅದ್ರ ಮೆರವಣಿಗೆ ಇವತ್ತು.
ಹ್ಮ್. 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 ಏ ಏನು ಹೆಸರು ರೀ ಹೋರಿದು?
ಅದ್ರ ಓಮ್ ಅಂತ ರೀ, ಕರ್ಜಗಿ ಓಮ್ ಅಂತಂದು.
ಹಾಂ. ಹ್ಮ್ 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 ಹ್ಮ್.
ಅಗಸ್ಯಾಗ ಹೋದ್ರೆ ನಡಗ್ಬೇಕು ರೀ ಅಗಸಿ, ಅಂಥ ಸೂರು ಹಬ್ಬ ಮಾಡೋದು.
ಹ್ಮ್ ಹ್ಮ್.
ಒಟ್ಟಾರೆಯಾಗಿ ಯಾವ ಸಿನಿಮಾ ನಟನಿಗೂ ಕೂಡ ಇರದ ಅಭಿಮಾನಿಗಳು ಉತ್ತರ ಕರ್ನಾಟಕದ ಹೋರಿಗಳಿಗೆ ಇದ್ದಾರೆ. ಹೋರಿ ಹಬ್ಬಕ್ಕೆ ತಡೆಯಾಜ್ಞೆ ತಂದರೂ ಜನರು ಕೇಸ್ ಗೆದ್ದು ಹಬ್ಬ ಮಾಡಲು ಮುಂದಾಗಿದ್ದಾರೆ. ಹೋರಿ ಹಬ್ಬಕ್ಕೆ ಹೆಸರುವಾಸಿಯಾದ ಹೋರಿ ಇನ್ನಿಲ್ಲವಾಗಿದ್ದರಿಂದ ನೆಚ್ಚಿನ ಹೋರಿಗಾಗಿ ಅಭಿಮಾನಿಗಳು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ.
ಕ್ಯಾಮರಾ ಪರ್ಸನ್ ಶಂಕರ್ ಜೊತೆಗೆ ಮಾರುತಿ ಬಿಎಂ, republic Kannada, Haveri.
ಅವನು ಸ್ಪರ್ಧೆಯಲ್ಲಿ ಮೂರು ಬೈಕ್, ಬೆಳ್ಳಿ ಗದೆ, ಟ್ರೆಜರಿ ಬಹುಮಾನವನ್ನ ಗೆದ್ದಿದ್ದ. ಆದರೆ ಅನಾರೋಗ್ಯದಿಂದ ಏಕಾಏಕಿ ಉಸಿರು ನಿಲ್ಲಿಸಿದ್ದು ಇಡೀ ಊರಿಗೆ ಊರೇ ಶಾಕ್ ಆಗಿದೆ. ಅಂತ್ಯಕ್ರಿಯೆಗೆ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ಹಾಗಾದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಹೋರಿ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಕರ್ಜಗಿ Om ಒನ್ ಒನ್ ಟೂ ಇನ್ನು ನೆನಪು ಮಾತ್ರ. ಹೋರಿ ಅಂತಿಮ ದರ್ಶನ ಪಡೆಯಲು ಸಾವಿರಾರು ಅಭಿಮಾನಿಗಳು, ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆಗೆ ಸಿದ್ಧ ಮಾಡುತ್ತಿರೋ ಅಭಿಮಾನಿಗಳು. ಇದು ಯಾವುದೋ ಜಾತ್ರೆಯಲ್ಲ, ಹೋರಿ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ. ಉತ್ತರ ಕರ್ನಾಟಕ, ಅದರಲ್ಲೂ ಹಾವೇರಿ ಜಿಲ್ಲೆಯಲ್ಲಿ ಏಲಕ್ಕಿ ಕಂಪಿನ ನಾಡು ಹೋರಿ ಹಬ್ಬ ಅಂದ್ರೆ ಬಲು ಜೋರು. ದೀಪಾವಳಿಯ ಪಾಡ್ಯದ ದಿನ ಈ ಕೊಬ್ಬರಿ ಹೋರಿ ಹಬ್ಬ ಜೋರಾಗೇ ಇರುತ್ತೆ. ಅದರಲ್ಲಿ ಈ ಹೋರಿ ಕರ್ಜಗಿ ಓಂ ಹೆಸರಿನ ಹೋರಿ ಅನಾರೋಗ್ಯದಿಂದ ಮೃತಪಟ್ಟಿದೆ. ಅಂತ್ಯಕ್ರಿಯೆಗೆ ಸಾವಿರಾರು ಅಭಿಮಾನಿಗಳು ಭಾಗಿಯಾಗಿದ್ರು. ಇನ್ನು ಹೋರಿ ಸಾಕಿದ ಮಾಲೀಕ ಮನೆಯ ಮಗನಂತೆ ಸಾಕಿ ಸಲುಹಿ ಅಪಾರ ಪ್ರೀತಿಯನ್ನ ನೀಡಿರ್ತಾನೆ. ಇಂದು ಮನೆ ಮಗ ಓಂ ಹೆಸರಿನ ಹೋರಿ ಕಳೆದುಕೊಂಡು ಕಣ್ಣೀರಿಡುತ್ತಿದ್ದಾನೆ.
ಈಗ ನಾಲ್ಕು ವರ್ಷ ಆಗಿತ್ತು ರೀ ತಂದು ಅದನ್ನು.
ಹ್ಞೂ.
ಎಲ್ಲ ಕಡೆಗೆ ಹಬ್ಬ ಮಾಡೈತಿ ಚೆಂದಾಗಿ.
ಹ್ಞೂ.
ಈಗ ಎರಡು ದಿನ ಆಗೈತಿ ಆರಾಮಿಲ್ದ ಅದಕ್ಕೆ ಇವತ್ತು ತೀರ್ಕೊಂಡೈತಿ.
ಹ್ಞೂ. ಹ್ಞೂ.
ಇಲ್ಲಿವರೆಗೆ ಯಾವುದು ಇದು ಇಲ್ದ ಬಹುಮಾನ ಇದಾಗ್ಯಾವು.
ಹ್ಞೂ.
ಒಳ್ಳೆ ಇದ್ರಲ್ಲಿದ್ದ ಇದು ಇತ್ತು, ಚಂದ ಆತು. ಈಗ ಚಂದಾಗ ಹೊಂಟೈತಿ. ಇದು ಒಂದು ಖುಷಿಲಿದ್ದ ಈಗ ಮ್ಯಾಳಿಗೆ ಮಾಡ್ಕೊಂಡು ಇದೀವಿ ನಾವು.
ಹ್ಞೂ ಹ್ಞೂ.
ಬಹುಮಾನ ನಾಲ್ಕು ಇದಾಗ್ಯಾವ.
ಮೂರು ಬೈಕ್, ಬೆಳ್ಳಿ ಗದೆ ಸೇರಿದಂತೆ ಹತ್ತಾರು ಬಹುಮಾನವನ್ನ ಪಡೆದಿತ್ತು. ಹೀಗಾಗಿ ಹೋರಿಗೆ ಅಭಿಮಾನಿಗಳ ಕ್ರೇಜ್ ಹೆಚ್ಚಾಗಿಯೇ ಇತ್ತು. ಹೋರಿ ಓಡುವ ಓಟದ ಹಿಂದೆ ಓಡಿದ ಅಭಿಮಾನಿಗಳ ಕಣ್ಣಲ್ಲಿ ನೆಚ್ಚಿನ ಹೋರಿ ಇನ್ನಿಲ್ಲವೆಂಬ ನೋವು ಕಣ್ಣೀರಾಗಿ ಹೊರಬರ್ತಾ ಇದೆ.
ಅದಕ್ಕೆ ಸಾವಿರ ಅಲ್ರಿ, ಕೋಟಿಗಟ್ಟಲೆ ಅಭಿಮಾನಿಗಳು ರೀ ಅದಕ್ಕೆ.
ಹ್ಞೂ.
ಆ ಹೋರಿಗೆ ಎಲ್ಲ ಅಭಿಮಾನಿಗಳಿಗೂ ಅಷ್ಟು ಪ್ರೇಮ ರೀ.
ಹ್ಞೂ. ಹ್ಞೂ. ಹ್ಞೂ.
ಇವತ್ತು ಅದನ್ನು ಕಳ್ಕೊಂಡು ಅವ್ರಿಗೆ ಒಂದು ಮನ್ಯಾಗ ತಾಯಿ ಅಥವಾ ತಂದೆ ಕಳ್ಕೊಂಡಂಗೆ ಆಗೈತೆ ರೀ ಎಲ್ಲ ಅಭಿಮಾನಿಗಳಿಗೆ.
ಹ್ಞೂ. ಹ್ಞೂ.
ಅವ್ರ ದುಃಖ ಇವತ್ತು ಎಷ್ಟು ಹೇಳಿದರೂ ತೀರಕ್ಕಾಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಲಘು ಕ್ರಾಸ್ ಮಾಡು.
ಇವತ್ತು ಅದು ಅಗಲಿ ಹೋಗಿದ್ದು ಅಂದ್ರೆ ರೀ, ಒಂದು ನಮ್ಮೂರಿಗೆ ಒಬ್ಬರ ಮಿನಿಸ್ಟರ ಹೋದಂಗೆ ಅಷ್ಟು ಚಂದ ಅದ್ರ ಮೆರವಣಿಗೆ ಇವತ್ತು.
ಹ್ಞೂ. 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 ಏ ಏನು ಹೆಸರು ರೀ ಊರಿದು?
ಅದ್ರ ಓಮ್ ಅಂತ ರೀ, ಕರ್ಜಗಿ ಓಮ್ ಅಂತಂದು.
ಹಾಂ. ಹ್ಞೂ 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 ಹ್ಞೂ.
ಅಗಸ್ಯಾಗ ಹೋದ್ರೆ ನಡಗ್ಬೇಕು ರೀ ಅಗಸಿ, ಅಂಥ ಸೂರು ಹಬ್ಬ ಮಾಡೋದು.
ಹ್ಞೂ ಹ್ಞೂ.
ಒಟ್ಟಾರೆಯಾಗಿ ಯಾವ ಸಿನಿಮಾ ನಟನಿಗೂ ಕೂಡ ಇರದ ಅಭಿಮಾನಿಗಳು ಉತ್ತರ ಕರ್ನಾಟಕದ ಹೋರಿಗಳಿಗೆ ಇದ್ದಾರೆ. ಹೋರಿ ಹಬ್ಬಕ್ಕೆ ತಡೆಯಾಜ್ಞೆ ತಂದರೂ ಜನರು ಕೇಸ್ ಗೆದ್ದು ಹಬ್ಬ ಮಾಡಲು ಮುಂದಾಗಿದ್ದಾರೆ. ಹೋರಿ ಹಬ್ಬಕ್ಕೆ ಹೆಸರುವಾಸಿಯಾದ ಹೋರಿ ಇನ್ನಿಲ್ಲವಾಗಿದ್ದರಿಂದ ನೆಚ್ಚಿನ ಹೋರಿಗಾಗಿ ಅಭಿಮಾನಿಗಳು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆಗೆ ಮಾರುತಿ ಬಿಎಂ, republic Kannada, Haveri.
ಅವನು ಸ್ಪರ್ಧೆಯಲ್ಲಿ ಮೂರು ಬೈಕ್, ಬೆಳ್ಳಿ ಗದೆ, ಟ್ರೆಜರಿ ಬಹುಮಾನವನ್ನ ಗೆದ್ದಿದ್ದ. ಆದರೆ ಅನಾರೋಗ್ಯದಿಂದ ಏಕಾಏಕಿ ಉಸಿರು ನಿಲ್ಲಿಸಿದ್ದು ಇಡೀ ಊರಿಗೆ ಊರೇ ಶಾಕ್ ಆಗಿದೆ. ಅಂತ್ಯಕ್ರಿಯೆಗೆ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ಹಾಗಾದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಹೋರಿ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಕರ್ಜಗಿ Om one one two ಇನ್ನು ನೆನಪು ಮಾತ್ರ. ಹೋರಿ ಅಂತಿಮ ದರ್ಶನ ಪಡೆಯಲು ಸಾವಿರಾರು ಅಭಿಮಾನಿಗಳು, ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆಗೆ ಸಿದ್ಧ ಮಾಡ್ತಿರೋ ಅಭಿಮಾನಿಗಳು. ಇದು ಯಾವುದೋ ಜಾತ್ರೆಯಲ್ಲ, ಹೋರಿ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ. ಉತ್ತರ ಕರ್ನಾಟಕ, ಅದರಲ್ಲೂ ಹಾವೇರಿ ಜಿಲ್ಲೆಯಲ್ಲಿ ಏಲಕ್ಕಿ ಕಂಪಿನ ನಾಡು ಹೋರಿ ಹಬ್ಬ ಅಂದ್ರೆ ಬಲು ಜೋರು. ದೀಪಾವಳಿಯ ಪಾಡ್ಯದ ದಿನ ಈ ಕೊಬ್ಬರಿ ಹೋರಿ ಹಬ್ಬ ಜೋರಾಗೇ ಇರುತ್ತೆ. ಅದರಲ್ಲಿ ಈ ಹೋರಿ ಕರ್ಜಗಿ ಓಂ ಹೆಸರಿನ ಹೋರಿ ಅನಾರೋಗ್ಯದಿಂದ ಮೃತಪಟ್ಟಿದೆ. ಅಂತ್ಯಕ್ರಿಯೆಗೆ ಸಾವಿರಾರು ಅಭಿಮಾನಿಗಳು ಭಾಗಿಯಾಗಿದ್ರು. ಇನ್ನು ಹೋರಿ ಸಾಕಿದ ಮಾಲೀಕ ಮನೆಯ ಮಗನಂತೆ ಸಾಕಿ ಸಲುಹಿ ಅಪಾರ ಪ್ರೀತಿಯನ್ನ ನೀಡಿರ್ತಾನೆ. ಇಂದು ಮನೆ ಮಗ ಓಂ ಹೆಸರಿನ ಹೋರಿ ಕಳೆದುಕೊಂಡು ಕಣ್ಣೀರಿಡುತ್ತಿದ್ದಾನೆ.
ಈಗ ನಾಲ್ಕು ವರ್ಷ ಆಗಿತ್ತು ರೀ ತಂದು ಅದನ್ನು.
ಹ್ಞೂ
ಎಲ್ಲ ಕಡೆಗೆ ಹಬ್ಬ ಮಾಡೈತಿ ಚೆಂದಾಗಿ.
ಹ್ಞೂ
ಈಗ ಎರಡು ದಿನ ಆಗೈತಿ ಆರಾಮಿಲ್ದ ಅದಕ್ಕೆ ಇವತ್ತು ತೀರ್ಕೊಂಡೈತಿ.
ಹ್ಞೂ ಹ್ಞೂ
ಇಲ್ಲಿವರೆಗೆ ಯಾವುದು ಇದು ಇಲ್ದ ಬಹುಮಾನ ಇದಾಗ್ಯಾವು.
ಹ್ಞೂ
ಒಳ್ಳೆ ಇದ್ರಲ್ಲಿದ್ದ ಇದು ಇತ್ತು, ಚಂದ ಆತು. ಈಗ ಚಂದಾಗ ಹೊಂಟೈತಿ. ಇದು ಒಂದು ಖುಷಿಲಿದ್ದ ಈಗ ಮ್ಯಾಳಿಗೆ ಮಾಡ್ಕೊಂಡು ಇದೀವಿ ನಾವು.
ಹ್ಞೂ ಹ್ಞೂ
ಬಹುಮಾನ ನಾಲ್ಕು ಇದಾಗ್ಯಾವ.
ಮೂರು ಬೈಕ್, ಬೆಳ್ಳಿ ಗದೆ ಸೇರಿದಂತೆ ಹತ್ತಾರು ಬಹುಮಾನವನ್ನ ಪಡೆದಿತ್ತು. ಹೀಗಾಗಿ ಹೋರಿಗೆ ಅಭಿಮಾನಿಗಳ ಕ್ರೇಜ್ ಹೆಚ್ಚಾಗಿಯೇ ಇತ್ತು. ಹೋರಿ ಓಡುವ ಓಟದ ಹಿಂದೆ ಓಡಿದ ಅಭಿಮಾನಿಗಳ ಕಣ್ಣಲ್ಲಿ ನೆಚ್ಚಿನ ಹೋರಿ ಇನ್ನಿಲ್ಲವೆಂಬ ನೋವು ಕಣ್ಣೀರಾಗಿ ಹೊರಬರ್ತಾ ಇದೆ.
ಅದಕ್ಕೆ ಸಾವಿರ ಅಲ್ರಿ, ಕೋಟಿಗಟ್ಟಲೆ ಅಭಿಮಾನಿಗಳು ರೀ ಅದಕ್ಕೆ.
ಹ್ಞೂ
ಆ ಹೋರಿಗೆ ಎಲ್ಲ ಅಭಿಮಾನಿಗಳಿಗೂ ಅಷ್ಟು ಪ್ರೇಮ ರೀ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅದನ್ನು ಕಳ್ಕೊಂಡು ಅವ್ರಿಗೆ ಒಂದು ಮನ್ಯಾಗ ತಾಯಿ ಅಥವಾ ತಂದೆ ಕಳ್ಕೊಂಡಂಗೆ ಆಗೈತೆ ರೀ ಎಲ್ಲ ಅಭಿಮಾನಿಗಳಿಗೆ.
ಹ್ಞೂ ಹ್ಞೂ
ಅವ್ರ ದುಃಖ ಇವತ್ತು ಎಷ್ಟು ಹೇಳಿದರೂ ತೀರಕ್ಕಾಗಲ್ಲ ರೀ.
ಹ್ಞೂ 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 ಲಘು ಕ್ರಾಸ್ ಮಾಡಿ.
ಇವತ್ತು ಅದು ಅಗಲಿ ಹೋಗಿದ್ದು ಅಂದ್ರೆ ರೀ, ಒಂದು ನಮ್ಮೂರಿಗೆ ಒಬ್ಬರ ಮಿನಿಸ್ಟರ ಹೋದಂಗೆ ಅಷ್ಟು ಚಂದ ಅದ್ರ ಮೆರವಣಿಗೆ ಇವತ್ತು.
ಹ್ಞೂ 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 ಏನು ಹೆಸರು ರೀ ಊರಿದು?
ಅದ್ರ ಓಮ್ ಅಂತ ರೀ, ಕರ್ಜಗಿ ಓಮ್ ಅಂತಂದು.
ಹಾಂ. ಹ್ಞೂ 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 ಹ್ಞೂ
ಅಗಸ್ಯಾಗ ಹೋದ್ರೆ ನಡಗ್ಬೇಕು ರೀ ಅಗಸಿ, ಅಂಥ ಸೂರು ಹಬ್ಬ ಮಾಡೋದು.
ಹ್ಞೂ ಹ್ಞೂ.
ಒಟ್ಟಾರೆಯಾಗಿ ಯಾವ ಸಿನಿಮಾ ನಟನಿಗೂ ಕೂಡ ಇರದ ಅಭಿಮಾನಿಗಳು ಉತ್ತರ ಕರ್ನಾಟಕದ ಹೋರಿಗಳಿಗೆ ಇದ್ದಾರೆ. ಹೋರಿ ಹಬ್ಬಕ್ಕೆ ತಡೆಯಾಜ್ಞೆ ತಂದರೂ ಜನರು ಕೇಸ್ ಗೆದ್ದು ಹಬ್ಬ ಮಾಡಲು ಮುಂದಾಗಿದ್ದಾರೆ. ಹೋರಿ ಹಬ್ಬಕ್ಕೆ ಹೆಸರುವಾಸಿಯಾದ ಹೋರಿ ಇನ್ನಿಲ್ಲವಾಗಿದ್ದರಿಂದ ನೆಚ್ಚಿನ ಹೋರಿಗಾಗಿ ಅಭಿಮಾನಿಗಳು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆಗೆ ಮಾರುತಿ ಬಿಎಂ, republic Kannada, Haveri.